ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಘಟಿಸ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತ ತಮಗೆಲ್ಲ ಗೊತ್ತಿದೆ. ಒಂದು ವಿವಾಹ, ಮೇಲ್ ಹುಟ್ಟಿನಿಂದ ಮೇಲ್ವರ್ಗ ಮತ್ತೆ ಹುಟ್ಟಿನಿಂದ ಕೆಳವರ್ಗದಿಂದ ಬಂದಂತ ಇಬ್ಬರು ಎರಡು ಗಂಡು ಹೆಣ್ಣುಗಳ ನಡುವೆ ನಡೆದಂತ ಒಂದು ವಿವಾಹ. ಆದರೆ ಇದು ಶರಣಧರ್ಮೀಯರಲ್ಲಿ, ಸಹಧರ್ಮೀಯರಲ್ಲಿ ಅಥವಾ ಸಮಾನ ಧರ್ಮೀಯರಲ್ಲಿ ನಡೆದಂತ ವಿವಾಹವಾಗಿರುತ್ತೆ. ಇಬ್ಬರು ಕೂಡ ಲಿಂಗ ದೀಕ್ಷೆಯನ್ನು ತೆಗೆದುಕೊಂಡು ವಿವಾಹ ನಡೆದಿರುತ್ತೆ. ಹೀಗೆ ನಡೆದಂತ ವಿವಾಹ ಈ ಧಾರ್ಮಿಕ ಮೂಲಭೂತವಾದಿಗಳು ಅಂತ ಏನ್ ಕರೆಸ್ಕೊಳ್ತಾರೆ, ಯಥಾಸ್ಥಿತಿವಾದಿಗಳು, ಅವರುಗಳ ಕೆಂಗಣ್ಣಿಗೆ ಗುರಿಯಾಗಿ ಕಲ್ಯಾಣದಲ್ಲಿ ಕ್ರಾಂತಿ ಘಟಿಸ್ತಾ ಇದೆ. ಶರಣರನ್ನ ಹರಳಯ್ಯ, ಮಧುವರಸ ಇವರುಗಳನ್ನ, ಶೀಲವಂತ ಇವರುಗಳನ್ನ ಆನೆ ಕಾಲಿಗೆ ಕಟ್ಟಿ ಎಳೆಸಿ ರಾಜ ಬೀದಿಗಳಲ್ಲಿ ಮುಳ್ಳಿನ ಹಾದಿಯಲ್ಲಿ ಎಳೆಸಿ ಅವರನ್ನ ವಿಕೃತವಾಗಿ ಅಮಾನುಷವಾಗಿ ಕೊಲ್ಲಲಾಗ್ತಾ ಇದೆ. ಇದೆಲ್ಲ ಆಯ್ತು. ಅನೇಕ ಸಾವಿರಾರು ಶರಣರು ಆ ಕ್ರೋಧದ ದಳ್ಳುರಿಗೆ ಬಲಿಯಾಗ್ತಾ ಇದ್ದಾರೆ. ಅವರನ್ನ ಅತ್ಯಂತ ಅಮಾನುಷವಾಗಿ ಹಿಂಸೆ ಮಾಡಿ ಸಾವಿರಾರು ಶರಣರನ್ನ ಕೊಲ್ತಾ ಇದ್ದಾರೆ ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಕಾಲದಲ್ಲಿ. ಬಸವಣ್ಣನವರಿಗೆ ಗಡಿಪಾರು ಶಿಕ್ಷೆಯನ್ನ ವಿಧಿಸಿ ಅವರನ್ನ ಕೂಡಲ ಸಂಗಮಕ್ಕೆ ಕಳಿಸಿಕೊಡ್ಲಾಗ್ತಾ ಇದೆ. ನಂತರದಲ್ಲಿ ಏನಾಯ್ತು, ವಚನ ಸಾಹಿತ್ಯವನ್ನ ಸುಟ್ಟು ಹಾಕಿದ್ರು. ಬೀದಿ ಬೀದಿಗಳಲ್ಲಿ, ಕಂಡ ಕಂಡಲ್ಲಿ ವಚನ ಸಾಹಿತ್ಯ ಎಲ್ಲಿ ಸಿಕ್ಕರು ಸಾಕು ಸುಟ್ಟು ಹಾಕ್ತಾ ಇದ್ರು. ಇದು ರಾಜಸತ್ತೆ, ರಾಜಸತ್ತೆಯಲ್ಲಿ ರಾಜನ ಆಶೀರ್ವಾದ, ಅವನ ಒಂದು ಆಶ್ರಯದಲ್ಲಿ ಈ ರೀತಿ ನಡೀತಾ ಒಂದು ಘಟನೆ ನಡೀತಾ, ಅದು ಕಲ್ಯಾಣ ಕ್ರಾಂತಿ ಅಂತ ಕರ್ನಾಟಕದ ಅಥವಾ ಭಾರತದ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯವಾಗಿದೆ. ಹೇಗೆ ಶರಣರ ಒಂದು ಆಗಮನ ಅಲ್ಲಿ ಅತ್ಯಂತ ಒಂದು ಪ್ರಾಜ್ವಲ್ಯಮಾನವಾದ, ನೆನಪಿಡಬೇಕಾದ, ಸುವರ್ಣಾಕ್ಷರಗಳಲ್ಲಿ ಬರೆಬಹುದು ಬರೆದಿಡಬಹುದಾದಂಥ ವಿಚಾರವ ಹಾಗೆ ಕಲ್ಯಾಣದಲ್ಲಿ ಘಟಿಸಿದಂತ ಈ ಕ್ರಾಂತಿ ಕರಾಳ ದಿನವಾಗಿ, ಕರಾಳ ಒಂದು ಕಪ್ಪು ಮಸಿಯಾಗಿ ನಮ್ಮ ಇತಿಹಾಸದಲ್ಲಿ ಗುರುತಿಸ್ಕೊಳ್ತಾ ಇದೆ. ಆದ್ರೆ ಇದು ಹೆಚ್ಚಿನ ವಿಚಾರಗಳು ಎಲ್ಲೂ ಅಧ್ಯಯನಕ್ಕೆ ಬರೋದೇ ಇಲ್ಲ. ಯಾವ ವಿಶ್ವವಿದ್ಯಾಲಯಗಳ ಪಠ್ಯಗಳಲ್ಲಿ ಆಗಲಿ ಎಲ್ಲೂ ಕೂಡ ಕಲ್ಯಾಣ ಕ್ರಾಂತಿಯ ವಿಚಾರವೇ ಬರೆದ ಹಾಗೆ ಈ ಯಥಾಸ್ಥಿತಿವಾದಿಗಳು ಅಂತ ಕರಿತೀವಲ್ಲ, ಅವರುಗಳು ಅದನ್ನ ವ್ಯವಸ್ಥಿತವಾಗಿ ಮುಚ್ಚು ಹಾಕುವ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ವಿಚಾರ ಹಾಗಿರ್ಲಿ. ಹೀಗೆ ಕಲ್ಯಾಣ ಕ್ರಾಂತಿ ಘಟಿಸ್ತು. ಶರಣರು ರಚ ಅನುಭವ ಮಂಟಪದಲ್ಲಿ ರಚನೆ ಮಾಡಿದಂತ ಆ ವಚನ ಸಾಹಿತ್ಯ ಸುಟ್ಟು ಹಾಕಿದ್ರು. ಅಳಿದು ಉಳಿದಂತ ಸಾಹಿತ್ಯವನ್ನ ಶರಣರು ಎಷ್ಟೋ ಕಡೆ ಎಲ್ಲೆಲ್ಲೋ ಬಚ್ಚಿಟ್ರು. ಉಳುವಿಗೆ ಚನ್ನಬಸವಣ್ಣವರ ನೇತೃತ್ವದಲ್ಲಿ ಉಳುವಿ ಇದರಲ್ಲಿ ಉತ್ತರ Kannada ಜಿಲ್ಲೆ ಉಳುವಿ ಇದೆಯಲ್ಲ ದಾಂಡೇಲಿ ಹತ್ರ, ಆ ಉಳುವಿಯ ಗವಿಗಳಲ್ಲಿ ಆ ವಚನ ಸಾಹಿತ್ಯವನ್ನ ಕಷ್ಟಪಟ್ಟು ಹೊತ್ಕೊಂಡೋಗಿ ಯುದ್ಧಗಳನ್ನ ಮಾಡ್ಕೊಂಡು ಇವರ ಬಿಜ್ಜಳನ ಸೈನ್ಯದ ಜೊತೆ ಎತ್ಕೊಂಡೋಗಿ ಅಲ್ಲಿ ಆದಷ್ಟು ಉಳಿದಂತ ಕೆಲವೇ ಕೆಲವು ಪ್ರಮಾಣದ ವಚನವನ್ನ ಮುಚ್ಚ ಬಚ್ಚಿಟ್ರು, ಸಂಗ್ರಹಿಸಿದ್ರು. ಅವುಗಳನ್ನ ಅಲ್ಲಿ ಮುಂದಿನ ತಲೆಮಾರುಗಳಿಗೆ ಈ ಸಾಹಿತ್ಯ ಇರ್ಲಿ ಅನ್ನೋ ದೃಷ್ಟಿಕೋನದಿಂದ ಅವುಗಳನ್ನ ಕಷ್ಟ ತಮ್ಮ ಜೀವವನ್ನ ಪಣಕ್ಕಿಟ್ಟು ರಕ್ಷಿಸಿದ್ರು. ಆದ್ರೆ ಏನಾಯ್ತು ಅಂತಂದ್ರೆ ಮುನ್ನೂರು ವರ್ಷಗಳ ಕಾಲ ಅದು ಈ ವಚನ ಸಾಹಿತ್ಯ ಏನೋ ಭೂಗತವಾಯಿತು. ಭೂಗತ ಅಂತಂದ್ರೆ ಏನು ಅಂತಂದ್ರೆ ಹೊರಗಿನ ಲೋಕಕ್ಕೆ ಅದು ಕಾಣಿಸ್ಕೊಳ್ಳೇ ಇಲ್ಲ. ಯಾಕೆ ಅಂತಂದ್ರೆ ಅವತ್ತಿನ ರಾಜಸತ್ತೆಯ ಭಯ. ಶರಣರ ವಿಚಾರವನ್ನ, ವಚನಗಳ ವಿಚಾರವನ್ನ ಎಲ್ಲಾದ್ರೂ ಯಾರಾದ್ರೂ ಮಾತಾಡಿದ್ರೆ ಅವರಿಗೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನ, ಹಿಂಸೆಯನ್ನ ಕೊಡುವಂತ ಒಂದು ಪ್ರವೃತ್ತಿ ಅಂದಿನ ದಿನಮಾನಗಳಲ್ಲಿ ರಾಜನ ಆಶ್ರಯದಲ್ಲಿ ರಾಜಸತ್ತೆಯನ್ನ ಈ ಏನು ಯಥಾಸ್ಥಿತಿವಾದಿಗಳು ಬಳಸ್ಕೊಂಡು, ಯಶಸ್ವಿಯಾಗಿ ಬಳಸ್ಕೊಂಡು ಈ ಶರಣರ ಒಂದು ಚಿಂತನೆಗಳನ್ನ ಅದುಮಿ ತುಳಿದು ಹಾಕುವಂತ ಒಂದು ಆ ಕ್ರಿಯೆಯಲ್ಲಿ ಅವರು ನಿರತರಾಗಿದ್ರು. ಇಂಥ ಒಂದು ಸನ್ನಿವೇಶದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಮುನ್ನೂರು ವರ್ಷಗಳ ಕಾಲ ವಚನ ಸಾಹಿತ್ಯ ಬೆಳಕಿಗೆ ಬರಲೇ ಇಲ್ಲ. ಹನ್ನೆರಡನೇ ಶತಮಾನದಿಂದ ಹದಿನೈದನೇ ಶತಮಾನದವರೆಗೂ ಕೂಡ ವಚನ ಸಾಹಿತ್ಯ ಬೆಳಕಿಗೆ ಬರಲಿಲ್ಲ. ಹದಿನೈದನೇ ಶತಮಾನದಲ್ಲಿ ಪ್ರೌಢದೇವರಾಯ ವಿಜಯನಗರದ ಅರಸರು, ಅವರಲ್ಲಿ ಅವರು ಆ ಕಾಲದಲ್ಲಿ ರಾಜಾಶ್ರಯ ಸಿಕ್ತು. ಆಗ ಯಡಿಯೂರು ಸಿದ್ಧಲಿಂಗೇಶ್ವರರು, ತೋಟ ಸಿದ್ಧಲಿಂಗೇಶ್ವರರು ಇವರೆಲ್ಲ ಪ್ರವರ್ತಮಾನಕ್ಕೆ ಬರ್ತಾರೆ. ನೂರ ಒಂದು ವಿರಕ್ತರನ್ನ ಸೃಷ್ಟಿ ಮಾಡ್ತಾರೆ. ಅವರು ಏನ್ ಮಾಡ್ತಾರೆ ಅಂತಂದ್ರೆ ವಚನ ಸಾಹಿತ್ಯವನ್ನ ಬೆಳಕಿಗೆ ತರುವ ಪ್ರಯತ್ನವನ್ನ ಮಾಡ್ತಾರೆ. ಅದರಲ್ಲಿ ಯಶಸ್ಸನ್ನ ಕಾಣ್ತಾರೆ. ಆಗ ರಾಜಾಶ್ರಯ ಸಿಕ್ಕಿದ್ರಿಂದ ಒಂದು ಬೃಹತ್ ಪ್ರಮಾಣದ ವಚನ ಸಾಹಿತ್ಯ ಈಚೆಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೂ ಕೂಡ ಏನು ಅಂಥ ಒಂದು ಶ್ರೇಯಸ್ಸು ಸಿಗೋದಿಲ್ಲ. ಕೆಲವೇ ಕೆಲವು ಒಂದು ಐವತ್ತರವತ್ತು ಶರಣರ ವಚನ ಸಾಹಿತ್ಯ ಬಂದಿತ್ತು ಅಂತ ಮಾಹಿತಿ ಇದೆ. ನಂತರದಲ್ಲಿ ಏನಾಯ್ತು ಅಂದ್ರೆ ಮತ್ತೆ ವಚನ ಸಾಹಿತ್ಯ ಯಡಿಯೂರು ಸಿದ್ಧಲಿಂಗೇಶ್ವರ ಕಾಲದಲ್ಲಿ ಹೊರಗಡೆ ಬಂದ್ರೂ ಕೂಡ ಅದು ಮಠಗಳಲ್ಲಿ ಅಲ್ಲಿ ಇಲ್ಲಿ ಆ ಕಡೆ ಒಂದು ಕೇಂದ್ರೀಕೃತವಾಯ್ತೇ ಹೊರತು ಜನಸಾಮಾನ್ಯರಿಗೆ ಆ ವಚನ ಸಾಹಿತ್ಯ ತಲುಪಲಿಲ್ಲ. ಮತ್ತೆ ಅದು ಹಾಗೇ ಒಂದು ತೆವಳ್ಕೊಂಡು ತೆವಳ್ಕೊಂಡು ಬಂತು. ಎಲ್ಲಿವರೆಗೆ ಅಂದ್ರೆ ಫಾಗು ಹಳಕಟ್ಟಿಯವರು ಬರೋವರೆಗೂ ಕೂಡ ಅದು ವಚನ ಸಾಹಿತ್ಯ ಅಲ್ಪ ಪ್ರಮಾಣದಲ್ಲಿ ಅಷ್ಟೇ ಬೆಳಕಿಗೆ ಬಂತು, ಹೆಚ್ಚಿನ ಪ್ರಮಾಣದಲ್ಲಿ ಬೆಳಕಿಗೆ ಬರಲಿಲ್ಲ. ಈ ವಿಚಾರವನ್ನ ಕುರಿತು ಇಂದು ಚಿಂತನೆಯನ್ನ ಮಾಡೋಣ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹ್ಮ್ ಪ್ರೋತ್ಸಾಹಿಸಿ, ನಮ್ಮನ್ನ ಬೆಂಬಲಿಸಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಮುಂದುವರಿಸೋಣ. ಚಿಂತನೆಯ ವಿಷಯ ಡಾಕ್ಟರ್ ಫ ಗು ಹಳಕಟ್ಟಿ. ಫ ಗು ಹಳಕಟ್ಟಿಯವರು ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅಂತ. ಇವರು ಸಾವಿರದ ಎಂಟುನೂರ ಎಂಬತ್ತನೇ ಇಸ್ವಿ ಜುಲೈ ಎರಡನೇ ತಾರೀಕು ಫಾ ಗುರುಬಸಪ್ಪ ತಂದೆ, ತಾಯಿ ದಾನಮ್ಮ ಇವರ ಒಂದು ಚಿದ್ಗರ್ಭದಲ್ಲಿ ಜನಿಸಿ ಬರ್ತಾ ಇದ್ದಾರೆ. ಒಂದು ಸ್ಥಿತಿವಂತ ಕುಟುಂಬ. ಅವರು ಆರಂಭದಲ್ಲಿ ಬಿ ಎ ಪದವಿಯನ್ನ ಪಡಿತಾರೆ, ಮತ್ತೆ ಎಲ್ ಎಲ್ ಬಿ ಅನ್ನ ಮಾಡ್ತಾರೆ, ಲಾ ಪದವಿಯನ್ನ ಪ್ರಾಕ್ಟೀಸ್ ಮಾಡ್ತಾರೆ. ಇದು ಪಡೆದು ಪ್ರಥಮ ದರ್ಜೆಯಲ್ಲಿ ಪಾಸ್ ಮಾಡಿ ಮತ್ತೆ ವಿಜಯಪುರದಲ್ಲಿ ವಕೀಲಿ ವೃತ್ತಿಯನ್ನ ಆರಂಭಿಸ್ತಾರೆ. ಹೀಗಿರ್ಬೇಕಾದ್ರೆ ಅವರಿಗೆ ಒಂದು ವಚನ ಸಾಹಿತ್ಯದ ಪರಿಚಯ ಆಗುತ್ತೆ. ಎಲ್ಲಿ ಆಗುತ್ತೆ ಅಂತಂದ್ರೆ ಶಿವಲಿಂಗಪ್ಪ ಮಂಚಾಲೆ ಅಂತ ವಿಜಯಪುರದಲ್ಲಿ ಅವರ ಒಂದು ಮನೆಯಲ್ಲಿ ಷಟ್ಸ್ಥಲ ತಿಲಕ ಮತ್ತೆ ಪ್ರಭುದೇವರ ವಚನಗಳ ಕಟ್ಟು ಸಿಗುತ್ತೆ. ತಾಳೆಗರಿ ಕಟ್ಟು, ತಾಡೋಲೆ ಅಂತ ಕರಿತೀವಿ, ಆ ತಾಳೆಗರಿಯ ಕಟ್ಟು ಅಲ್ಲಿ ಸಿಗುತ್ತೆ. ಅವುಗಳನ್ನ ನೋಡ್ಬಿಟ್ಟು ಯಾವ್ದು ಷಟ್ಸ್ಥಲ ತಿಲಕ ಮತ್ತೆ ಪ್ರಭುದೇವರ ವಚನಗಳು ಅಂತ ತಾಳೆಗರಿಗಳು ಸಿಗುತ್ತೆ. ಅದನ್ನ ಓದಿ ಅವರಿಗೆ ಕುತೂಹಲ ಜಾಸ್ತಿ ಆಗುತ್ತೆ. ಏನಿದೆ ಇದರಲ್ಲಿ ಅಂತ ಹುಡುಕ್ತಾ ಹೋಗ್ತಾರೆ. ವಚನ ಸಾಹಿತ್ಯ, ಅದ್ಭುತವಾದಂತ ವಚನ ಸಾಹಿತ್ಯವನ್ನ ಕಾಣ್ತಾರೆ ಅವರು.
ಇಂಥ ಸಾಹಿತ್ಯ ನಮ್ಮ ಜನಮನಕ್ಕೆ ಸಿಗ್ತಾ ಇಲ್ವಲ್ಲ, ಇದು ಎಲ್ಲೆಲ್ಲೋ ಪರಿ ಪೂಜಾ ಮಂದಿರಗಳಲ್ಲಿ ಸೇರ್ಕೊಬಿಟ್ಟಿದೆ. ಆ ಏನು ಇನ್ನೂರ್ ಮುನ್ನೂರು ವರ್ಷ ಆ ಇದ್ರಲ್ಲಿ ಇತ್ತಲ್ಲ, ಅದುವರೆಗೂ ಕೂಡ ಬಹಳ ವರ್ಷಗಳಿಂದ ಹನ್ನೆರಡನೇ ಶತಮಾನದಿಂದ ಇದುವರೆಗೂ ಏನಾಗಿತ್ತು ಅಂದ್ರೆ ಅದನ್ನ ಪೂಜಾ ಒಂದು ಸಾಮಗ್ರಿಯನ್ನ ಮಾಡ್ಕೊಬಿಟ್ಟಿದ್ರು. ಆ ಬಟ್ಟೆಯಲ್ಲಿ ಗಂಟು ಕಟ್ಟಿಬಿಟ್ಟು ಪವಿತ್ರವಾದ ವಸ್ತುಗಳು ಅಂದ್ಬಿಟ್ಟು ಅದಕ್ಕೆ ನೀರೆರೆಯೋದು, ಹೂ ಹಾಕೋದು, ಗಂಧ ಹಚ್ಚೋದು, ಪೂಜೆ ಮಾಡೋದು, ಇದೇ ಮಾಡೋರು. ಇದು ಹಿಂದಿನ ಹನ್ನೆರಡನೇ ಶತಮಾನದಲ್ಲಿ ಬಂದಿರೋದು. ಇದನ್ನು ಮುಟ್ಟಬಾರ್ದು, ಹಾಗ್ ಮಾಡಬಾರ್ದು, ಹೀಗ್ ಮಾಡಬಾರ್ದು, ಅದನ್ನ ಹಾಗೆ ಓಪನ್ ಮಾಡ್ದಂಗೆ ಅದೇ ಇಟ್ಬಿಟ್ಟಿದ್ರು. ಅದು ಗರಿಗಳಲ್ವಾ, ಗಿಡದ ಗರಿಗಳು, ತಾಳೆ ಗಿಡದ ಗಿಡದ ಗರಿಗಳು, ಅದೇನಾಗುತ್ತೆ, ನೀರ್ ಬಿದ್ದು ಬಿದ್ದು ಹಾಳಾಗಕ್ ಶುರುವಾಗುತ್ತೆ. ಅದು ಅವ್ರಿಗೆ ಗೊತ್ತಿಲ್ಲ ಪಾಪ. ಈ ರೀತಿ ಆಗಿದ್ದಂತ ಒಂದು ಇದು ಇವರು ಯಾರು ಹಳಕಟ್ಟಿ ಶರಣರು ಅವ್ರು ಏನ್ ಮಾಡ್ತಾರೆ, ಇದನ್ನ ನೋಡಿ ನೊಂದ್ಕೊಳ್ತಾರೆ. ಇಂಥ ಒಂದು ಅಮೂಲ್ಯವಾದ ಸಾಹಿತ್ಯ ಈ ರೀತಿ ಹಾಳಾಗ್ತಾ ಇದೆಯಲ್ಲ, ಮಠಗಳಲ್ಲಿ ಭಕ್ತರ ಮನೆಗಳಲ್ಲಿ ಈ ರೀತಿ ಹಾಳಾಗ್ತಾ ಇದೆಯಲ್ಲ ಇದು ಅಂತ, ಇದನ್ನು ಸಂರಕ್ಷಣೆ ಮಾಡ್ಬೇಕು ಅಂತ ಒಂದು ದೃಢವಾದ ನಿರ್ಧಾರವನ್ನ ಮಾಡ್ತಾರೆ. ಆಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ವಕೀಲಿಕೆ ಮಾಡ್ತಾ ಮಾಡ್ತಾ ಈ ಕ್ಷೇತ್ರಕ್ಕೂ ಕಾಲಿಡ್ತಾರೆ. ವಚನವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ಕೈ ಹಾಕ್ತಾರೆ. ಆಗ ಅವರಿಗೆ ಯಾರಿಗೆ ಯಾರು ಬೆಂಬಲ ಇರುತ್ತೆ ಅವ್ರಿಗೆ, ಯಾರ್ದು ಬೆಂಬಲ ಇಲ್ಲ. ಇಂಥ ಕೆಲಸಕ್ಕೆ ಹೊರಟವ್ರಿಗೆ ಯಾರು ಬೆಂಬಲ ಕೊಡೋದಿಲ್ಲ. ಹಾಗಾಗಿ ಅವರು ಒಬ್ಬರೇ ಏಕಾಂಗಿಯಾಗಿ ಕಷ್ಟಪಡ್ತಾರೆ. ಎಲ್ಲಾ ಕಡೆಗೆ ಅವ್ರದ್ದು ಏನ್ ಮಾ ಒಂದು ಸೈಕಲ್ ಇತ್ತಂತೆ, ಆ ಸೈಕಲ್ ಅಲ್ಲಿ ಹತ್ಕೊಳ್ಳೋದು, ಹೋಗೋದು, ಮಠಗಳಲ್ಲಿ ಎಲ್ಲೆಲ್ಲಿ ಇದೆ ಅಂತ ಇನ್ಫಾರ್ಮೇಶನ್ ಸಿಗುತ್ತೆ ಅಲ್ಲಿಗೆ ಹೋಗೋದು. ಮನೆ ಇಂಥ ಮನೆಗಳ ಇಲ್ಲಿ ವಚನ ಸಾಹಿತ್ಯ ಅದೇನೋ ಒಂದು ಗಂಟು ಕಟ್ಟಿ ಇಟ್ಟಿದ್ದಾರೆ ಅಂತಂದ್ರೆ ಅಲ್ಲಿಗೆ ಹೋಗೋದು, ಅವರನ್ನ ಮನವೊಲಿಸೋದು. ಅವ್ರು ಕೊಡ್ಲಿಕ್ಕೆ ತಯಾರಿರಲ್ಲ, ಆದ್ರೆ ಇವ್ರು ಬಿಡ್ಲಿಕ್ಕೆ ತಯಾರಿರಲ್ಲ. ಯಾಕಂದ್ರೆ ಇವ್ರಿಗೆ ವಚನ ಸಾಹಿತ್ಯವನ್ನು ಈಚೆಗೆ ತರ್ಬೇಕು ಅಂತ. ಅವರಿಗೆ ಇಟ್ಕೊಂಡಂತವ್ರಿಗೆ ಕೊಟ್ರೆ ಏನ್ ನಮಗ್ ಕೆಟ್ಟದಾಗುತ್ತೋ ಅನ್ನೋಂಥ ಒಂದು ಭಯ ಅವರಿಗೆ. ಅವರಿಗೆ ಮನವೊಲಿಸಿ ಅವ್ರನ್ನ ಕನ್ವಿನ್ಸ್ ಮಾಡಿ ಅದನ್ನ ತಗೊಂಡು ಬಂದು ಅದನ್ನ ಇವ್ರ ಅಧ್ಯಯನ ಮಾಡಿ, ಆ ಅದನ್ನ ಪರಿಷ್ಕರಣೆಗೊಳಪಡಿಸಿ ಮತ್ತೆ ಅದನ್ನ ಶುದ್ಧ Kannada ರೂಪಕ್ಕೆ, ಹಳೆ ಬಸವಣ್ಣವ್ರ ಕಾಲದಂತಲ್ಲಿ ಇದ್ದಂತ ತಾಳೆಗರಿ ಮೇಲೆ ಬರ್ದಿರೋದು ಅದು ಇವತ್ತಿನ ಅರ್ಥ ಮಾಡ್ಕೊಂಡು ಅದನ್ನ ಮತ್ತೆ ಈಗಿನ ಲಿಪಿಗೆ ಜೋ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಂದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏನು ಇದೆಲ್ಲ ವಕೀಲಿಕೆ ಮಾಡ್ಕೊಂಡು ಕಲ್ಯಾಣದಲ್ಲಿ ಅಲ್ಲ ಏನೋ ಬಿಜ ಬಿಜಾಪುರದಲ್ಲಿ ವಕೀಲಿಕೆ ಮಾಡ್ಕೊಂಡು ಇಂಥ ಕೆಲಸವನ್ನ ಮಾಡಿದ್ದಾರೆ. ಸಾವಿರಾರು ವಚನಗಳು, ಅದುವರೆಗೂ ಬರೀ ಐವತ್ತು ಶರಣರ ವಚನಗಳಷ್ಟೇ ಸಿಕ್ಕಿತ್ತಂತೆ. ಇವ್ರು ಬಂದು ಇನ್ನೂರೈವತ್ತಕ್ಕೂ ಹೆಚ್ಚು ವಚನಗಳನ್ನ, ಇನ್ನೂರೈವತ್ತು ಹೆಚ್ಚು ಶರಣರ ವಚನಗಳನ್ನ, ಸಾವಿರಾರು ವಚನಗಳನ್ನ ಸಂಗ್ರಹಿಸ್ತಾರೆ. ಸಂಗ್ರಹಿಸಿ ಏನ್ ಮಾಡ್ತಾರೆ, ಈಗ ಇದನ್ನ ಸಂಗ್ರಹಿಸಿ ಇಟ್ಟುಕೊಳಕ್ ಆಗಲ್ವಲ್ಲ ಹಂಗೆ ಅದನ್ನ ಮುದ್ರಣ ಮಾಡ್ಬೇಕು. ಮುದ್ರಣ ಮಾಡಕ್ ಏನ್ ಮಾಡ್ತಾರೆ ಅಂತಂದ್ರೆ, ಮಂಗಳೂರಲ್ಲಿ ಬಾಸೆಲ್ ಮಿಷನ್ ಅಂತ ಒಂದು ಪ್ರೆಸ್ ಇತ್ತು, ಕ್ರಿಶ್ಚಿಯನ್ ಮಿಷನರಿ ಪ್ರೆಸ್ ಅದು. ಅಲ್ಲಿಗೆ ಕಳಿಸ್ಕೊಡ್ತಾರೆ. ಐನೂರು ರೂಪಾಯಿ ದುಡ್ಡನ್ನು ಕೊಟ್ಬಿಟ್ಟು, ದುಡ್ಡನ್ನ ಇಟ್ಬಿಟ್ಟು ಒಂದು ಕಟ್ಟನ್ನ ಮಾಡ್ಬಿಟ್ಟು ಇದನ್ನ ದಯವಿಟ್ಟು ಮುದ್ರಣ ಮಾಡ್ಕೊಡಿ ಅಂತ. ಬಾಸೆಲ್ ಮಿಷನ್ ಅವ್ರು ಏನ್ ಮಾಡ್ತಾರೆ, ಇಡೀ ವಚನ ಸಹ ಅದನ್ನ ಇವ್ರು ಏನ್ ಕಳಿಸ್ಕೊಟ್ಟಿದ್ರು ಅದನ್ನೆಲ್ಲವನ್ನು ಓದ್ತಾರೆ. ಓದ್ಬಿಟ್ಟು ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಇಂಥ ಸಾಹಿತ್ಯ ಇದೆಯಾ ಈ ನಾಡಿನಲ್ಲಿ, ಏನಿದು ಅದ್ಭುತವಾದ ಸಾಹಿತ್ಯ. ಆ ಕ್ರಿಶ್ಚಿಯನ್ ಮಿಷನರಿಗಳು ಅವ್ರು ಯೋಚನೆ ಮಾಡ್ತಾರಂತೆ, ನಾವ್ ಈ ಸಾಹಿತ್ಯವನ್ನು ಮುದ್ರಣ ಮಾಡಿ ಕೊಟ್ಬಿಟ್ರೆ, ಇದ್ದಿದ್ದೆ ಅದೊಂದೇ ಪ್ರೆಸ್ ಅಲ್ವಾ, ನಾವ್ ಈ ಸಾಹಿತ್ಯವನ್ನು ಮುದ್ರಣ ಮಾಡ್ಕೊಟ್ಬಿಟ್ರೆ ನಮ್ ಕ್ರಿಶ್ಚಿಯನ್ ಮಿಷನರಿ ನಾವ್ ಏನ್ ಉದ್ದೇಶ ಇಟ್ಕೊಂಡು ಬಂದಿದೀವಿ, ಬೈಬಲ್ನ Kannada ದಲ್ಲಿ ಪ್ರಿಂಟ್ ಮಾಡಿ ಅದನ್ನ ಇಲ್ಲಿ ಕ್ರಿಶ್ಚಿಯನ್ ಮಾಡಿ ಎಲ್ಲ ಒಂದು ಧರ್ಮ ಪ್ರಚಾರಕ್ಕೆ ಮಾಡ್ಬೇಕು ಅಂತ ಇದೀವಲ್ಲ, ಇದಕ್ಕೆ ಹಿನ್ನಡೆ ಆಗುತ್ತೆ ಅಂದ್ಬಿಟ್ಟು ಅವ್ರು ಅದನ್ನ ಮುದ್ರಣ ಮಾಡ್ಕೊಪ್ಪೋದಿಲ್ಲ, ಅವ್ರು ವಾಪಸ್ ಕಳಿಸ್ಬಿಡ್ತಾರೆ. ಹಾಗಾದ್ರೆ ಹಂಗಂತೇಳಿ ಅವ್ರು ಕನ್ನ ಬೇರೆ ಏನು ಕೆಲಸ ಮಾಡಿರ್ಲ್ವಾ Kannada ದ್ದು ಅಂತಂದ್ರೆ ಬೇಕಾದಷ್ಟು ಕೆಲಸ ಕೆಲವೊಂದು ಮಾಡಿದ್ದಾರೆ. ಯಾವ್ಯಾವ್ದು ಪ್ರಿಂಟ್ ಮಾಡಿದಾರೆ ಅವ್ರು Kannada ದ್ದು ಅಂತಂದ್ರೆ, ಯಾವುದೋ ಶಬ್ದಮಣಿ ದರ್ಪಣ ಅಂತ ಒಂದು ಪುರ ಗ್ರಂಥ ಇದೆಯಲ್ಲ ಅದು, ಮತ್ತೆ ಜೈಮಿನಿ ಭಾರತ, ಮತ್ತೆ ಒಂದು ನ್ಯೂಸ್ ಪೇಪರ್ ಮಂಗಳೂರು ಸಮಾಚಾರ ಅಂತ ಅವತ್ತಿನ ಒಂದು ದೈನಿಕ, ಇವುಗಳನ್ನೆಲ್ಲ ಪ್ರಜೆ ಇದು ಪಬ್ಲಿಷ್ ಮಾಡ್ತಾ ಇದ್ರು ಅವರು. ಅದ್ರ ಜೊತೆಗೆ ಇನ್ನು ಅದು ಮಲಯಾಳಂ ಮತ್ತೆ ತುಳು ಒಂದು ಪುಸ್ತಕಗಳನ್ನು ಪ್ರಕಟಣೆ ಮಾಡ್ತಾ ಇದ್ರಂತೆ ಆ ಭಾಗದಲ್ಲಿ ಇದ್ದಂಥದ್ದು. ಆದ್ರೆ ಈ ವಚನ ಸಾಹಿತ್ಯವನ್ನ ಪ್ರಕಟಣೆ ಮಾಡೋದಕ್ಕೆ ಅವರು ಸುತಾರಾಮ್ ಒಪ್ಪೋದಿಲ್ಲ, ಅವರು ವಾಪಸ್ ಕಳಿಸ್ತಾರೆ, ಕ್ಷಮಿಸಿ ನಾವು ಇದನ್ನ ಪ್ರಿಂಟ್ ಮಾಡಕ್ ಆಗೋದಿಲ್ಲ ಅಂದ್ಬಿಟ್ಟು. ಆಗ ಇವ್ರಿಗೆ ಏನ್ ಬರುತ್ತೆ, ನಾನು ಏನಾದ್ರು ಮಾಡಿ ವಚನ ಸಾಹಿತ್ಯವನ್ನ ಪ್ರಿಂಟ್ ಮಾಡ್ಲೇಬೇಕಲ್ಲ ಅಂತ ಇವ್ರು ಯೋಚನೆ ಮಾಡ್ತಾರೆ, ಯಾರೋ ಹಳಕಟ್ಟಿಯವರು. ಆಗ ದುಡ್ಡಿಲ್ಲ, ಏನ್ ಮಾಡ್ಬೇಕು, ಯಾರನ್ನ ಕೇಳಿದ್ರು ದುಡ್ಡು ಸಿಗ್ಬೇಕಲ್ಲ ಅಷ್ಟೊಂದು. ಆಗ ಏನ್ ಮಾಡ್ತಾರೆ, ತಾವು ವಕೀಲಿಕೆಯಿಂದ ಸಂಪಾದನೆ ಮಾಡಿದಂತ ಮಾಡಿ ಕಟ್ಸಿದಂತ ಒಂದು ಮನೆ ಇತ್ತಂತೆ, ವಾಸ ಮಾಡ್ತಿದ್ ಮನೆ, ಅದನ್ನ ಮಾರ್ಬಿಟ್ಟು ಒಂದು ಪ್ರೆಸ್ ಹಾಕ್ತಾರೆ. ಆ ಪ್ರೆಸ್ ಅಂದ್ರೆ ವಚನ ಸಾಹಿತ್ಯಕ್ಕೋಸ್ಕರನೇ ಪ್ರೆಸ್ ಹಾಕ್ತಾರೆ, ಇದನ್ನ ನಾನು ಬೆಳಕಿಗೆ ತರಬೇಕು ಅಂತ. ಇಂಥ ಒಂದು ದಾರ್ಶನಿಕರು ನಮಗೆ ಎಲ್ಲಿ ಸಿಗ್ತಾರೆ? ಹಾಗಾಗಿ ಅವ್ರೇನ್ ಮಾಡ್ತಾರೆ, ತಮ್ಮ ಮನೆಯನ್ನ ಮಾರಿ ಪ್ರೆಸ್ ಹಾಕಿ ಅದಕ್ಕೆ ಹಿತಚಿಂತಕ ಪ್ರೆಸ್ ಅಂತ ಅಥವಾ ಹಿತಚಿಂತಕ ಮುದ್ರಣಾಲಯ ಅಂತ ಹೆಸರು ಕೊಡ್ತಾರೆ. ಅದನ್ನ ಅದ್ರ ಮೂಲಕ ಒಡಿ ಇಡೀ ವಚನ ಸಾಹಿತ್ಯವನ್ನ ಪ್ರಿಂಟ್ ಮಾಡ್ತಾರೆ. ಹೀಗೆ ಅವರು ತಮ್ಮ ಜೀವನವನ್ನೇ ಅದಕ್ಕೋಸ್ಕರ ಮುಡುಪಾಗಿಡ್ತಾರೆ. ಏನೇನಕ್ಕೆ ಮುಡುಪಾಗಿಡ್ತಾರೆ? ವಚನ ಸ ವಚನವನ್ನ ತಾಳೆಗರಿಗಳನ್ನ ಸಂಗ್ರಹ ಮಾಡ್ಬೇಕು, ಅದನ್ನ ಪರಿಶ್ ಓದ್ಬೇಕು, ಅರ್ಥ ಮಾಡ್ಕೋಬೇಕು, ಪರಿಷ್ಕರಣೆ ಮಾಡ್ಬೇಕು, ಅದನ್ನ ಜೋಡಿಸ್ಬೇಕು, ಅದನ್ನ ಮುದ್ರಣ ಮಾಡ್ಬೇಕು. ಇಷ್ಟೆಲ್ಲಾ ಕೆಲಸಗಳನ್ನ ಇವರು ಒಬ್ಬರೇ ಮಾಡ್ತಾರೆ, ಏಕಾಂಗಿಯಾಗಿ ಮಾಡ್ತಾರೆ. ಒನ್ ಮ್ಯಾನ್ ಆರ್ಮಿ ಅಂತ ಕರಿತೀವಲ್ಲ ಹಾಗೆ. ಹೀಗೆ ಇರ್ಬೇಕಾದ್ರೆ ಇವರಿಗೆ ಒಂದ್ಸರಿ ಇವರ ಸೇವೆಯನ್ನ ನವಕರ್ನಾಟಕ ಪಬ್ಲಿಕೇಶನ್ ಒಂದು ಏನು ಪತ್ರಿಕೆಯನ್ನು ಇವರು ಪ್ರಿಂಟ್ ಮಾಡ್ತಾರೆ, ನವಕರ್ನಾಟಕ ಅಂದ್ಬಿಟ್ಟು. ಇದು ನಮ್ಮ ಜನರನ್ನ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ನೂರ ಮೂವತ್ತೈದು ವರ್ಷ ಆ ಶಿವಾನುಭವ ಅನ್ನುವ ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಅದನ್ನ ಸುಮಾರು ಮೂವತ್ತೈದು ವರ್ಷಗಳ ಕಾಲ ನಡೆಸ್ಕೊಂಡು ಹೋಗ್ತಾರೆ. ಹೀಗಿರ್ಬೇಕಾದ್ರೆ ಇವರ ಸೇವೆಯನ್ನ ಗಮನಿಸಿ ನಮ್ಮ ಇವು ಅಂದಿನ ಕರ್ನಾಟಕ ವಿಶ್ವವಿದ್ಯಾಲಯ ಅವರಿಗೆ ಒಂದು ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಡುತ್ತೆ. ಆ ಒಂದು ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಸ್ವೀಕಾರ ಮಾಡೋದಕ್ಕೆ ಅಂತ ಹೋಗಿರ್ತಾರೆ. ಅಲ್ಲಿ ರಿಜಿಸ್ಟ್ರಾರ್ ಒಡೆಯರ್ ಅಂತ ಇರ್ತಾರೆ. ಇವರೆಲ್ಲ ಆ ಒಂದು ಸಮಾರಂಭ ಆದ ಮೇಲೆ ಪ್ರ ಇದಕ್ಕೆ ಒಂದು ಹ್ಮ್ ಏನೋ ಔತಣಕೂಟ ಇರುತ್ತಲ್ಲ, ಔತಣಕೂಟದಲ್ಲಿ ಭಾಗಿಯಾಗಿರ್ತಾರೆ. ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಆಗಿನ ಕಾಲದಲ್ಲಿ ಇನ್ನೇನು ಎ ಸಿ ಇರ್ಲಿಲ್ಲ, ಫ್ಯಾನ್ ಇರ್ಲಿಲ್ಲ ಅನ್ಸುತ್ತೆ ಬಹುಶಃ. ಸೆಕೆ ಇತ್ತಂತೆ. ಇವರೆಲ್ಲ ಎಲ್ರು ಆರಾಮಾಗಿ ಕಂಫರ್ಟ್ ಆಗಿ ಊಟ ಮಾಡ್ತಾ ಇದ್ರೆ ಇವರು ಕೋಟ್ ಹಾಕೊಂಡು ಹಿಂಗೆ ಕೂತ್ಕೊಂಡು ಊಟ ಮಾಡ್ತಾ ಮಾಡಿ ಹೋದ್ರಂತೆ. ಒಡೆಯರ್ ಹೇಳಿದ್ರಂತೆ, ಇದನ್ನ ತೆಗೀರಿ ಕೋಟು, ಇಷ್ಟೊಂದು ಬಿಸಿಲು ಇದು ಸೆಕೆ ಇದೆ ಅಂತೇಳಿ. ಅದಕ್ಕೆ ಇವ್ರು ಹೇಳ್ತಾರಂತೆ, ತಮ್ಮ ನಿಂಗೆ ಗೊತ್ತಿಲ್ಲ ಸುಮ್ಕಿರು ಅಂತ. ಅವ್ರನ್ನ ಹೊರಗಡೆ ಸ್ವಲ್ಪ ದೂರ ಕರ್ಕೊಂಡು ಹೋಗ್ಬಿಟ್ಟು, ನಾನು ಈ ಕೋಟ್ ತೆಗೆದ್ರೆ ನನ್ನ ಅಂಗಿ ಹರಿದಿದೆ, ಅದು ಕಾಣುತ್ತೆ, ಹಂಗಾಗಿ ನಾನು ಅಂದ್ರೆ ಇದನ್ನ ತೆಗೆದಿಲ್ಲ ಅಂತ ಹೇಳ್ತಾರಂತೆ ಅವರಿಗೆ. ಅಂದ್ರೆ ಅವರು ವಚನ ಸಾಹಿತ್ಯಕ್ಕೋಸ್ಕರ ತಮ್ಮ ಮನೆಯನ್ನೇ ಮಾರಾಟ ಮಾಡ್ತಾರೆ. ತಮಗೊಂದು ಕಡೆ ಕಡೆ ದಿನಗಳಲ್ಲಿ ತಮ್ಮ ಒಂದು ಜೀವನಕ್ಕೆ ಒಂದು ಶರ್ಟ್ ಕೂಡ, ಅಂಗಿ ಕೂಡ ಇರ್ಲಿಲ್ಲ ಅಂತಕ್ಕಂಥದ್ದು ಅದು ಇದರಿಂದ ಗೊತ್ತಾಗುತ್ತೆ. ಅಂದ್ರೆ ಅವರು ಈ ಒಂದು ಸಾಹಿತ್ಯವನ್ನ ಪ್ರಚಾರಕ್ಕೆ ತರಬೇಕು, ಬೆಳಕಿಗೆ ತರಬೇಕು, ಮುಂದಿನ ಜನರಿಗೆ ಇದು ಅನುಕೂಲ ಆಗ್ಬೇಕು, ಹಿಂದಿನ ಶರಣರಿಗೆ ಗೌರವ ಸಿಗ್ಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ತಮ್ಮ ಇಡೀ ಜೀವಮಾನವನ್ನ ಸವಿಸಿದ್ರು ಇದಕ್ಕೋಸ್ಕರ ಅಂತಕ್ಕಂಥದ್ದು ಇದರಿಂದ ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಒಂದ್ಸರಿ ನಾಡ ಹಬ್ಬದ ಅತಿಥಿಯಾಗಿ ಧಾರವಾಡಕ್ಕೆ ಇವ್ರು ಬಂದಿದ್ರಂತೆ. ಯಾರು? ಬಿ ಎಂ ಶ್ರೀಕಂಠಯ್ಯನವರು. ಆ ಬಿ ಎಂ ಅವ್ರು ಬಂದಾಗ ಅವರು ಬಿ ಎಂ ಶ್ರೀ ಅವರಿಗೆ ಇದು ಇವ್ರನ್ನ ಸಂಘಟಕರು ಇರ್ತಾರಲ್ಲ, ಅವ್ರು ಹೇಳಿದ್ರಂತೆ, ನಿಮ್ಮನ್ನ ಇದು ಗೋಲ್ಗುಮ್ಮಟ ನೋಡಕ್ ಕರ್ಕೊಂಡು ಹೋಗ್ತೀವಿ ಅಂತ. ಏ ನಾನು ಗೋಲ್ಗುಮ್ಮಟ ನೋಡೋದೇನಿರಲಿ, ಮೊದಲು ನಾನು ವಚನ ಗುಮ್ಮಟವನ್ನ ನೋಡ್ಬೇಕು ಅಂತಾರಂತೆ. ಯಾವ್ದು ವಚನ ಗುಮ್ಮಟ ಅಂತ ಅವರಿಗೆಲ್ಲ ಒಂದ್ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಆಮೇಲೆ ಫ ಗು ಹಳಕಟ್ಟಿ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರಂತೆ. ಫ ಗು ಹಳಕಟ್ಟಿ ಅಂತ ವಚನ ಗುಮ್ಮಟ, ವಚನ ಶಾಸ್ತ್ರದ ಇಡೀ ಸಾಹಿತ್ಯವನ್ನ ಅರೆದು ಕುಡಿದು ಅದು ಗುಮ್ಮಟದ ರೀತಿ, ಅಂದ್ರೆ ಅದು ರಾಶಿ ಆಗ್ಬಿಟ್ಟಿತ್ತು, ಜ್ಞಾನದ ರಾಶಿ ಅಂತ ರಾಶಿ ಆಗಿದ್ದಂತ ಇವರನ್ನು ನೋಡಿ ಅವರು ಬಹಳ ಒಂದು ಆತ್ಮೀಯತೆಯಿಂದ ಬರಮಾಡ್ಕೊಳ್ತಾರೆ ಹಳಕಟ್ಟಿಯವರು. ಅಲ್ಲಿ ಚಿಂತನೆಗಳು ನಡೆಯುತ್ತೆ ಅಂತಕ್ಕಂಥ ವಿಚಾರವನ್ನ ನಾವು ನೋಡಿದ್ದೀವಿ. ಇಂಥ ಹಳಕಟ್ಟಿಯವರು ಅವ್ರ ಮಗ ಡೆಲ್ಲಿಯಲ್ಲಿ ಇರ್ತಾರಂತೆ. ಅವರು ಯಾವುದೋ ಕಾರಣದಿಂದ ಲಿಂಗೈಕ್ಯರಾಗ್ತಾರೆ, ಸಾವಿಗೀಡಾಗ್ತಾರೆ. ಅಂತ ಸಂದರ್ಭದಲ್ಲಿ ಇವರು ಯಾವುದೋ ವಚನ ಸಾಹಿತ್ಯವನ್ನ ಪ್ರಿಂಟ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ರಂತೆ, ತಮ್ಮ ಒಂದು ಕಾರ್ಯದಲ್ಲಿ ನಿರತರಾಗಿದ್ರು. ಯಾರೋ ಇದು ಅವರಿಗೆ ತಂತಿ ಮೂಲಕ ವಿಚಾರ ಬರುತ್ತೆ, ನಿಮ್ಮ ಮಗ ಹಿಂಗಾಯ್ತು ಅಂತ. ಆಗ ಅವ್ರು ಹೇಳ್ತಾರಂತೆ, ಶಿವನ ಸೊಮ್ಮು ಶಿವನಿಗೆ ಸಂದಿತ್ತು ಅಂತಂದ್ರೆ ದೇವರ ವಸ್ತು ದೇವರಿಗೆ ಸಂದಿತ್ತು ಬಿಡು, ಅದನ್ನೇನ್ ಮತ್ತೆ ವಾಪಸ್ ಬರೋದಿಲ್ಲ, ನನ್ನ ಕಾರ್ಯವನ್ನು ನಾನಿಲ್ಲಿ ಮಾಡೋಣ, ನಾನಿಲ್ಲಿ ಪುಸ್ತಕವನ್ನು ಪ್ರಿಂಟ್ ಮಾಡೋಕೆ ಅರ್ಜೆಂಟಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಇದನ್ನ ಮಾಡೋಣ ಅಂತ ಆ ಕಾರ್ಯದಲ್ಲಿ ನಿರತರಾದ್ರು. ಅಂದ್ರೆ ಅವರ ನಿರಾಳತೆ, ಮನಸ್ಸಿನ ನಿರಾಳತೆ, ಚಿತ್ತ ಚಾಂಚಲ್ಯ ಇಲ್ಲದಿರುವಿಕೆ ಎಷ್ಟರ ಮಟ್ಟಿಗಿತ್ತು ಆ ಚಿತ್ತ ಸಮತೆ ಅನ್ನೋದು, ಇದು ಎಲ್ರಿಗೂ ಬರೋದಿಕ್ಕೆ ಸಾಧ್ಯ ಇಲ್ಲ. ಇಂಥ ಯಾಕೆಂದ್ರೆ ಅದು ಶರಣ ಸಾಹಿತ್ಯದಲ್ಲಿದೆ. ಆ ಶರಣರನ್ನ ಯಾರು ಅರ್ಥ ಮಾಡ್ಕೊಂಡಿದ್ರೆ ಅವರ ಅಂತರಿಗೆ ಮಾತ್ರ ಅದು ಬರ್ಲಿಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ನಮ್ಮಂತವ್ರಿಗೆಲ್ಲ ಅದು ಸಾಧ್ಯ, ಊಹೆ ಮಾಡೋದು ಕೂಡ ಸಾಧ್ಯ ಇಲ್ಲ. ಏನೋ ಅಂತ ಜೀವನ ಚರಿತ್ರೆ ತಿಳ್ಕೊಳ್ಳೋದ್ರಿಂದ ಒಂದ್ ಸ್ವಲ್ಪ ಅರಿವು ನಮ್ಮಲ್ಲಿ ಪ್ರಜ್ಞೆ ಜಾಗೃತ ಆಗಬಹುದು ಅಷ್ಟೇ. ಇಂಥ ಫ ಗು ಹಳಕಟ್ಟಿಯವರು ಹಲವಾರು ಅವರನ್ನ ಅರಸಿ ಹಲವಾರು ಗೌರವ ಪುರಸ್ಕಾರಗಳು ಒಲಿದು ಬಂದ್ವು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ನೂರಾರು ಕೃತಿಗಳನ್ನ ರಚನೆ ಮಾಡ್ತಾರೆ. ಅದರಲ್ಲಿ ಕೆಲವು ಕೃತಿಗಳನ್ನು ನಾವು ಕೆಲವೇ ಕೆಲವು ಕೃತಿಗಳನ್ನು ನಾವು ನೋಡೋದಾದ್ರೆ ಬಸವೇಶ್ವರನ ವಚನಗಳು, ಅಕ್ಕಮಹಾದೇವಿ ವಚನಗಳು, ಪ್ರಭುದೇವರ ವಚನಗಳು ಅಂತ ಶೂನ್ಯ ಸಂಪಾದನೆ, ದೇವರ ದಾಸಿಮಯ್ಯನ ವಚನಗಳು, ಸಕಲೇಶ ಮಾದಾರ್ಯಸರ ವಚನಗಳು, ಹೀಗೆ ಹಲವಾರು ಕೃತಿಗಳನ್ನ ಇವರು ಸಂಪಾದನೆ ಮಾಡ್ತಾರೆ. ಇನ್ನ ತಾವೇ ಕೆಲವು ಕೃತಿಗಳನ್ನ ರಚನೆ ಮಾಡ್ತಾರೆ. ಅದರಲ್ಲಿ ವಚನ ಧರ್ಮಸಾರ ಅಂತ, ಶಿವಾನುಭವ ಅಂತಕ್ಕಂಥ ಪತ್ರಿಕೆ. ವಚನ ಧರ್ಮಸಾರ ಅನ್ನೋದು ಮೂರು ವಾಲ್ಯೂಮ್ಗಳಲ್ಲಿ ಬರುತ್ತೆ, ಒಂದು ಎರಡು ಮೂರು ಅಂತ. ಮತ್ತೆ ಶಿವಾನುಭವ ಅಂತಕ್ಕಂಥ ಪತ್ರಿಕೆಯನ್ನ ಮೂವತ್ತೈದು ವರ್ಷಗಳ ಕಾಲ ನಡೆಸ್ಕೊಂಡು ಹೋಗ್ತಾರೆ. ನವಕರ್ನಾಟಕ ಅನ್ನೋ ಒಂದು ವಾರಪತ್ರಿಕೆಯನ್ನ ಕೂಡ ಪ್ರಕಟಿಸ್ತಾರೆ. ಹಲವಾರು ಪ್ರಶಸ್ತಿಗಳು ಅವರನ್ನ ಅರಸಿ ಬರ್ತವೆ. ಇವರು ಬಿ ಎಲ್ ಡಿ ಸಂಸ್ಥೆಯನ್ನ, ಬಿಜಾಪುರ್ ಅದಲ್ಲಿರ್ತಕ್ಕಂಥ ಬಿ ಎಲ್ ಡಿ ಸಂಸ್ಥೆಯನ್ನ ಹುಟ್ಟು ಹಾಕ್ತಾರೆ.
ಹೀಗಿರ್ಬೇಕಾದ್ರೆ ತಮ್ಮ ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಅವರಿಗೆ ಎಂಬತ್ನಾಲ್ಕು ವರ್ಷ ವಯಸ್ಸಾಗಿರುತ್ತೆ. ಆಗ ಅವರು ಒಂದು ಹಳೆ ಸೈಕಲ್ಲು, ಒಂದು ಬಾಡಿಗೆ ಮನೆಯಲ್ಲಿ ಇದ್ದಿದ್ದು, ಅಂಥ ಒಂದು ಅರಕಲು ಅಂಗಿ, ಅರಕಲಂಗಿ ಫಕೀರಪ್ಪ ಅಂತಾನೆ ಅವರಿಗೆ ಎಷ್ಟೋ ಜನ ಕರೀತಾ ಇದ್ರು ಅಂತ ಮಾಹಿತಿ ಇದೆ. ಅಂಥ ಒಂದು ಸ್ಥಿತಿಯಲ್ಲಿ ಅವರು ಲಿಂಗೈಕ್ಯರಾಗ್ತಾರೆ. ಮಹತ್ತರವಾದಂಥ ಸಾಧನೆಯನ್ನ ಮಾಡಿ ವೈಯಕ್ತಿಕವಾಗಿ ಏನೂ ಇಲ್ಲ, ಆದ್ರೆ ಸಾಮೂಹಿಕವಾಗಿ ಅವರು ಎಲ್ಲವನ್ನ ಸಂಪಾದನೆ ಮಾಡಿದಂಥ ಒಬ್ಬ ಮಹಾನ್ ಶರಣ, ಮಹಾನ್ ಚೈತನ್ಯ. ಅಂತ ಚೈತನ್ಯವನ್ನು ಪಡೆದಿದ್ದು ನಮ್ಮ Kannada ನಾಡಿನ ಹೆಮ್ಮೆ, ಹೆಗ್ಗುರುತು ಅಂತ ನಾವೆಲ್ಲ ಹೇಳ್ಕೋಬಹುದು. ಇಂಥ ಹಳಕಟ್ಟಿಯವರ ಅವರು ಬಿ ಎಲ್ ಡಿ ಸಂಸ್ಥೆಯನ್ನ ಸ್ಥಾಪನೆ ಮಾಡಿರ್ತಾರೆ ಬಿಜಾಪುರದಲ್ಲಿರ್ತಕ್ಕಂಥದ್ದು. ಅದರ ಅಧ್ಯಕ್ಷರಾದಂಥ ಎಂ ಬಿ ಪಾಟೀಲ್ರು ಹಳಕಟ್ಟಿ ಸ್ಮಾರಕ ಭವನವನ್ನ ನಿರ್ಮಿಸಿ, ಯಾಕೆಂದ್ರೆ ಅವರನ್ನ ಯಾವತ್ತಿಗೂ ಜೀವಂತವಾಗಿಡ್ಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಎಂ ಬಿ ಪಾಟೀಲ್, ಇವತ್ತಿನ ಅಧ್ಯಕ್ಷರು ಎಂ ಬಿ ಪಾಟೀಲ್ರು ಅವರ ಒಂದು ಸ್ಮಾರಕ ಭವನವನ್ನ ನಿರ್ಮಿಸಿ ವಚನ ಸಾಹಿತ್ಯ ಸಂಶೋಧನಾ ಕೇಂದ್ರ ಆರಂಭಿಸಿ ಅದರಲ್ಲಿ ಅವರ ಜೀವಿತಾವಧಿಯಲ್ಲಿ ಏನೇನು ಪ್ರಕಟಣೆ ಮಾಡಿದ್ರು ಅವೆಲ್ಲನ ಹದಿನೈದು ಸಂಪುಟಗಳಲ್ಲಿ ಹೊರತರ್ತಾರೆ. ಆ ಇಡೀ ಸಾಹಿತ್ಯವನ್ನ ಅವರ ಹದಿನೈದು ಸಂಪುಟಗಳನ್ನ ಮಾಡಿ ಹೊರತಂದು ಅವ್ರು ಯಾವತ್ತಿಗೂ ಕೂಡ ನಮಗೆ ಅಲ್ಲಿ ಜೀವಂತವಾಗಿ ಇರುವಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಅದಕ್ಕೆ ಬಹಳ ಎಲ್ರೂ ಕೂಡ ಋಣಿಯಾಗಿರ್ಬೇಕು ಅಂತಕ್ಕಂಥದ್ದು ಬಹಳ ಒಂದು ಸಂತೋಷದ ವಿಚಾರ. ಹೀಗೆ ಹಳಕಟ್ಟಿ ಶರಣರು ಅಳಿದು ಹೋಗ್ತಾ ಇದ್ದಂಥ ವಚನ ಸಾಹಿತ್ಯವನ್ನ ಉಳಿಸಿಕೊಟ್ಟಿದ್ದಾರೆ. ಇಲ್ದಿದ್ರೆ ಇಷ್ಟೊತ್ತಿಗೆಲ್ಲ ಹಾಳಾಗೋಗ್ಬಿಟ್ಟಿರೋದು, ನೀರು ಹಾಕಿ ಹಾಕಿ ಪೂಜೆ ಮಾಡಿ ಮಾಡಿ ಅದೇನು ಇಲ್ದಂಗೆ ಆಗೋಗ್ಬಿಟ್ಟಿರೋದು. ಅಂತ ಸಾಹಿತ್ಯವನ್ನು ಇವತ್ತು ನಮ್ಮ ಮನೆಗಳಿಗೆ, ನಮ್ಮ ಮನಸ್ಸುಗಳಿಗೆ ತಂದು ಕೊಟ್ಟಿದ್ದಾರೆ. ಆ ಒಂದು ಬೆಳಕಿನಲ್ಲಿ ನಾವೆಲ್ಲ ಒಂದು ನಮ್ಮ ಜೀವನದ ಹಣತೆಗಳನ್ನ ಹಚ್ಕೊಳ್ಬೇಕಾಗಿದೆ. ಇಷ್ಟು ವಿಚಾರಗಳನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಚಿಂತನೆಗೆ ಮಂಗಳ ಮಾಡ್ತೇನೆ. ಶರಣ ಶರಣ. ಧನ್ಯವಾದಗಳು.